ತಾಯಿ ಹೇಳಿ.
ಓಕೆ, ನಾವು ನಿಮ್ಮ ಬಹಳಷ್ಟು ಸಿನಿಮಾಗಳನ್ನ ನೋಡಿ ಬಹಳ ಖುಷಿ ಪಟ್ಟವರು ಸರ್. ಈಗ ಬಹಳ ಒಂದು ದುಃಖ ಅಂತಲೂ ಹೇಳ್ಬೋದು, ಬೇಸರ ಅಂತಲೂ ಹೇಳ್ಬೋದು. ಈಗ ಏನ್ ಚರ್ಚೆ ನಡೀತಾ ಇದೆ, ಒಂದು ತಿಂಗಳ ಕಾಲ ಸ್ಯಾಂಡಲ್ವುಡ್ ಅನ್ನ ಕ್ಲೋಸ್ ಮಾಡ್ತಾರೆ ಅಂತಂದಾಗ ಅದನ್ನ ಒಂದು ರೀತಿ ಕನ್ನಡಿಗರಾಗಿ ಸಹಿಸ್ಕೊಳ್ಳೋದಕ್ಕೆ, ಅದನ್ನ ಅರಗಿಸ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ.
ಅಮ್ಮ, ಏನಾಯ್ತು ಅಂತಂದ್ರೆ, ಮೊದಲನೇದಾಗಿ ನಾನು ಒಬ್ಬ ಕಲಾವಿದನಾಗಿ ಹೇಳ್ಬೇಕು ಅಂತಂತಂದ್ರೆ, ನಮ್ಮಲ್ಲಿ ಒಂದು ಭಾವ ಇತ್ತು, ಒಂದು ಭಾವನೆ ಏನು ಅಂತಂತಂದ್ರೆ, ಪ್ರೊಡ್ಯೂಸರ್ ಅಂದ್ರೆ ಅವನು ತಂದೆ ಅಂತ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಅನ್ನ ಹಾಕೋವನು ಎಲ್ಲರಿಗೂ.
ಹೌದು ಹೌದು.
ಒಬ್ಬ ಪ್ರೊಡ್ಯೂಸರ್ ಚೆನ್ನಾಗಿದ್ರೆ, ಒಬ್ಬ ನಿರ್ಮಾಪಕ ಚೆನ್ನಾಗಿದ್ರೆ, 10 ಜನ ಆರ್ಟಿಸ್ಟ್ ಕುಟುಂಬ, 10 ಜನ ತಂತ್ರಜ್ಞರ ಕುಟುಂಬ, ಟೆಕ್ನಿಷಿಯನ್ಸ್ ಕುಟುಂಬಗಳು ಎಲ್ಲ ಚೆನ್ನಾಗಿರೋದು, ಥಿಯೇಟರ್ನವ್ರು ಚೆನ್ನಾಗಿರೋರು, ಪ್ರತಿಯೊಬ್ರು ಚೆನ್ನಾಗಿರೋರು.
ಹ್ಮ್ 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 ಹ್ಮ್
ಅದನ್ನ ಸರಿಯಾದ ದಿಕ್ಕಿಗೆ ಕರ್ಕೊಂಡು ಹೋಗುವಂತ ಶಕ್ತಿ ಇದ್ದಿದ್ದು ಒಬ್ಬ ನಿರ್ದೇಶಕನಿಗೆ.
ಹ್ಮ್ ಹ್ಮ್
ಆ ನಿರ್ದೇಶಕ ಎಲ್ಲ ಬಲ್ಲವನಾಗಿದ್ದ.
ಹ್ಮ್
ಆದ್ರೆ ಒಂದು ಕೊರತೆ ಇದ್ರೆ ಅವನ ಹತ್ರ ಹಣ ಇರ್ತಿರ್ಲಿಲ್ಲ.
ಹ್ಮ್
ಮಹಾನ್ ಪ್ರತಿಭಾವಂತ ಆಗಿದ್ದ, ಒಳ್ಳೆ ಕತೆ ಆರಿಸ್ಕೊಳ್ತಾ ಇದ್ದ, ಒಳ್ಳೆಯದನ್ನ ಪ್ರೆಸೆಂಟ್ ಮಾಡ್ತಾ ಇದ್ದ, ನಮ್ಮ ಹತ್ರ ಕೆಲಸ ತೆಗೀತಿದ್ದ, ನಮ್ಮ ತಲೆಯೊಳಗೆ ಒಂದು ಸೀನನ್ನ ಹೆಂಗೆ ಅಂತಂದ ತುಂಬುವಂತ ಶಕ್ತಿ ಅವನಿಗಿತ್ತು.
ಹ್ಮ್ ಹ್ಮ್ ಹೌದು. ಹ್ಮ್
ಇವತ್ತೆಲ್ಲ ಅಪಾತ್ರರಿಗೆ ಕೊಡ್ತಾ ಇದ್ದೀರ ನೀವು, ಹೌದಲ್ವೋ?
ಹ್ಮ್ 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 ಹ್ಮ್
ಮಾರಿದ್ರೆ ಒಂದು ಸೈಟು, ಬಂತು ಅಂದ್ರೆ ಒಂದು ಲೇಔಟ್ ಅನ್ನೋ ಲೆಕ್ಕಕ್ಕೆ ಇರ್ಬೇಕಾದ್ರೆ ಹೆಂಗ್ ಸಕ್ಸಸ್ ಆಗುತ್ತೆ ಸಾಧ್ಯ?
ಹ್ಮ್
ನಮ್ಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಮಾಡಿ ತೋರ್ಸುವಂತ ಕೆಪಾಸಿಟಿ ಒಬ್ಬ ನಿರ್ದೇಶಕನಿಗಿರ್ತಿತ್ತು.
ನಿಜ. ಹ್ಮ್ ಹೌದು.
ನಾನು ಸಿದ್ಧಲಿಂಗಯ್ಯನವ್ರ ಕೈಯಿಂದ ಬಂದಿದ್ದು.
ಹ್ಮ್ ಹ್ಮ್
ಒಬ್ಬ ಸಿದ್ಧಲಿಂಗಯ್ಯನವರು ಅಂತ ಮಹಾ ಪ್ರತಿಭಾವಂತ ನಿರ್ದೇಶಕ, ಒಬ್ರು ಪುಟ್ಟಣ್ಣವರು, ಮಹಾನುಭಾವರು, ಅವರೆಲ್ಲ ಅವ್ರ ಕೈಲಿ ಕೆಲಸ ಮಾಡುವಂತ ಯೋಗ ಸಿಕ್ತು.
ಹ್ಮ್ ಹ್ಮ್ ಹ್ಮ್
ಸೋಮಶೇಖರು, ವಿಜಯಾರೆಡ್ಡಿ, ಭಾರ್ಗವ ಸಾರು, ಅರ್ಥ ಆಯ್ತಮ್ಮ?
ಹ್ಮ್ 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 ಹ್ಮ್
ಹಂಗಾಗಿ ಎಲ್ಲರೂ ಅರ್ಧ ಜೀವಮಾನ ಕಳೆದಿರೋರು.
ಹ್ಮ್
ಇವತ್ತು ಹೊಸದಾಗಿ ಬುಕ್ ಮಾಡಕ್ ಬರೋರು, ನೀವ್ ಯಾರ ಹತ್ರ ಅಸಿಸ್ಟೆಂಟ್ ಆಗಿದ್ರಿ ಅಂದ್ರೆ ಅವ್ರ ಹತ್ರ ಉತ್ತರ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಂತವ್ರನ್ನ ಕಟ್ಕೊಂಡು ಏನ್ ಮಾಡ್ತೀರಿ ನೀವು?
ಹ್ಮ್ ಹ್ಮ್ ಹೌದು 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 ಹೌದು.
ಹೌದಲ್ವೇನಮ್ಮ? ನನ್ನ ಅನಿಸಿಕೆನ ನಾನು ನೇರವಾಗಿ ಹೇಳಿದ್ದೀನಿ ತಾಯಿ.
ಹೌದು ಹೌದು. ಬೇರೆ ದಾರಿನೇ ಇಲ್ವಾ ಅಂತ ಸರ್? ಬೇರೆ ದಾರಿನೇ ಇಲ್ವಾ ಈಗ?
ಯಾಕಿಲ್ಲ, ಇದೆ ಇದೆ.
ಹ್ಮ್
ಏಕೆಂದ್ರೆ ನಮ್ಮಲ್ಲಿ ಒಂದು ನಂಬಿಕೆ ಇದೆ, ಒಂದು ಆಚಾರ ಇದೆ, ಒಂದು ವೈಶಿಷ್ಟ್ಯ ಇದೆ, ಪುನರಪಿ ಮರಣಂ ಪುನರಪಿ ಜನನಂ ಅಂತ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಸತ್ತೋರು ಹುಟ್ಟಲ್ವಾ, ಹುಟ್ಟುತ್ತಾರೆ.
ಹ್ಮ್
ಆದ್ರೆ ಇದೆಲ್ಲ ಕೊಳೆ ತೊಡೆದೋದ್ಮೇಲೆ ಮತ್ತೆ ಪುನರುತ್ಥಾನ ಆಗೇ ಆಗತ್ತೆ.
ಹ್ಮ್ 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 ಹ್ಮ್
ಅರ್ಥ ಆಯ್ತಾ ನಿಮ್ಗೆ? ಏಕೆಂದ್ರೆ ಹಾಲಿವುಡ್ ಅಲ್ಲಿ ಮಾಡದಲ್ಲೇ ಇರುವಂತ ಕೆಲಸನ ಟೆಕ್ನಿಷಿಯನ್ಸ್ಗಳು ಬೆಂಗಳೂರಲ್ಲಿ ಕೂತ್ಕೊಂಡು ಮಾಡ್ತಾ ಇದ್ದಾರೆ.
ಹ್ಮ್
ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡ ಚಿತ್ರಗಳು ಓಡ್ತಾ ಇದ್ದಾವೆ.
ಹೌದು ಹೌದು ಹೌದು.
ಹ್ಮ್.
ಹಾ, ನಿಮಗ್ ಗೊತ್ತಿಲ್ಲ, ಸೆಂಟಿಮೆಂಟ್ ಅವ್ರು ಕಲಿಯೋದು ನಮ್ಮಿಂದ.
ಹ್ಮ್.
ಯಾವುದೇ ಒಂದು ಚಿತ್ರ ರಿಲೀಸ್ ಆಯ್ತು ಅಂತಂದ್ರೆ ಬಾಂಬೆಯಿಂದಾಗ್ಲಿ ಗೊತ್ತಾಯ್ತಾ, ಇದರಿಂದ ಬಂದು ನೋಡ್ಕೊಂಡು ಹೋಗ್ತಾರೆ, ಬೇರೆ ಭಾಷೆಯವ್ರು ಬಂದು ನೋಡ್ಕೊಂಡು ಹೋಗ್ತಾರೆ.
ಹ್ಮ್. ಹ್ಮ್. ಹ್ಮ್.
ಇತ್ತೀಚಿನ ಸಿನಿಮಾಗಳಲ್ಲಿ ಹೇಳೋದಾಯ್ತಂದ್ರೆ ಒಂದು KGF, ಒಂದು ಕಾಂತಾರ ಅಲ್ವೇನಮ್ಮ?
ಹ್ಮ್. ಹ್ಮ್. ಹೌದು.
ಯಾಕೆ ಅದರಲ್ಲಿ ಕಾಂತಾರದಲ್ಲಂತನೂ ನಮ್ಮ ಮಣ್ಣಿನ ಸೊಗಡು, ನಮ್ಮ ನಂಬಿಕೆ, ನಮ್ಮ ಆಚಾರ ವಿಚಾರ ಎಲ್ಲ ಇದೆ ಅದರಲ್ಲಿ ಅಲ್ವಾ ತಾಯಿ?
ಹ್ಮ್. ಹೌದು. ಹ್ಮ್. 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 ಹೌದು ಹೌದು ಸರ್, ಹೌದು.
ಆ ತರದನ್ನ ತೋರಿಸಿ ನೀವು,
ಹ್ಮ್. ನಿಜ.
ಅರ್ಥ ಆಯ್ತಾ?
ಹ್ಮ್.
ಏನೋ ಮಾಡಕ್ ಹೋಗ್ತೀರಾ, ನಮ್ಗೆ ಬೈದ್ಬಿಟ್ರು ಈ ಸಿನಿಮಾ ನಿಮ್ಗೆ ಬೇಕಾಗಿತ್ತಾ ಅಂತ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ಟಿವಿ ಮುಂದೆ ಮಾತಾಡೋದು.
ಹ್ಮ್. ಹ್ಮ್.
ಖಾತೆ ಸೆಲೆಕ್ಟ್ ಮಾಡ್ರೆ ಒಳ್ಳೇದು, ಹೌದಲ್ವಾ?
ಹೌದು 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 ಹೌದು, ಖಂಡಿತ.
ಒಳ್ಳೆ ಕತೆ ಸೆಲೆಕ್ಟ್ ಮಾಡ್ಲಿಲ್ಲ, ಆದ್ರೆ ನಿರೂಪಣೆ ಚೆನ್ನಾಗಿ ಹೇಳ್ರಿ, ಜನನ ಹಿಡಿದಿಟ್ಕೋಬೇಕು.
ಹ್ಮ್. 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 ಹ್ಮ್.
ಬಜರಂಗಿ ಭಾಯ್ಜಾನ್ ಕತೆ ಏನು ಅಂತಂದ್ರೆ ಯಾರಮ್ಮ ಏನ್ ಹೇಳಮ್ಮ ಹೇಳ್ತಾರೆ, ಏನು ಹೇಳಲ್ಲ.
ಹ್ಮ್.
ಆದ್ರೆ ನಿರೂಪಣೆ ಎಷ್ಟು ಚೆನ್ನಾಗಿತ್ತಮ್ಮ,
ಹೌದು, ನಿಜ. ಹ್ಮ್.
ಹೌದಲ್ವ?
ಹ್ಮ್.
ಎಲ್ಲ ಪ್ರೇಕ್ಷಕರಿಗಿಂತಲೂ ಪ್ರಬುದ್ಧ ಪ್ರೇಕ್ಷಕರು ಅಂದ್ರೆ ಕನ್ನಡದವರು.
ಹ್ಮ್.
ಯಾಕೆಂದ್ರೆ ಇಲ್ಲಿ ನಮ್ಮ ರಾಜ್ಯದಲ್ಲಿ ಎಲ್ಲಾ ಭಾಷೆಗಳ ಚಿತ್ರಗಳು ಸಹಿತ ರಿಲೀಸ್ ಆಗುತ್ತೆ, ಎಲ್ಲದನ್ನು ನೋಡ್ತಾರೆ ನಮ್ ಜನ.
ಹ್ಮ್. ಹ್ಮ್. ಹ್ಮ್.
ಆದ್ರೆ ನನ್ನ ತಾಯಿ ಭಾಷೆದು ಎಲ್ಲದಕ್ಕಿಂತ ಮೇಲ್ಮಟ್ಟದ್ದಾಗಿರ್ಬೇಕು ಅಂತ ಆಸೆ ಪಡ್ತಾರೆ. ತಪ್ಪಲ್ವಲ್ಲ ಅದು,
ಹೌದು ಹೌದು ಸರ್, ಹೌದು, ಖಂಡಿತ ಹೌದು ಸರ್, ಹೌದು.
ಅಲ್ವೇನವ? ಹಂಗಾಗಿ ಒಳ್ಳೆ ಚಿತ್ರಗಳು ಬರ್ಲಿ, ಒಳ್ಳೆ ಟೆಕ್ನಿಷಿಯನ್ಸ್ ಬರ್ಲಿ, ಒಳ್ಳೆ ಕಲಾವಿದರು ಬರ್ಲಿ ಅನ್ನೋದೇ ನನ್ನ ಆಶಯ ತಾಯಿ.
ಹ್ಮ್.
ನಮಸ್ಕಾರ.
ಖಂಡಿತ.